ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋ ಏನಂದರೆ ಸಂಜೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಅಂದರೆ ಒಂದು 4:30 5 ಗಂಟೆ ಆಗಿದೆ ಈಗ. ಈಗ 3 ಡೇಸಿಂದ ನೈಟ್ ಫುಲ್ಲು ವರ್ಕ್ ಮಾಡಿ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಸೊ ಕರೆಂಟ್ ಬೇರೆ ಹೋಗಿತ್ತು. ಹಾಗೆ ಚಿನ್ನಮ್ಮನ ಮಲಗ್ಸೋಕ್ಕೆ ಅಂತ ಹೋಗ್ಬಿಟ್ಟು ಸೊ ನಾನು ಕೂಡ ಅವಳ ಜೊತೆ ಹಾಗೆ ಮಲ್ಕೊಂಬಿಟ್ಟೆ. ಸಡನ್ನಾಗಿ ಎದ್ದು ನೋಡಿದ್ರೆ ಈಗ ಇಷ್ಟೊತ್ತಾಗಿದೆ. ಡೇ ಟೈಮಲ್ಲಿ ಆಲ್ಮೋಸ್ಟ್ ಜಾಸ್ತಿ ನಿದ್ದೆ ಮಾಡಲ್ಲ ನಾನು, ನಿದ್ದೆನೇ ತುಂಬಾ ಕಂಟ್ರೋಲ್ ಮಾಡ್ತೀನಿ. ಬಟ್ ನಮ್ಮ ಬಾಡಿ ನಮ್ಗೆ ಸಪೋರ್ಟ್ ಮಾಡದೇ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ತುಂಬ ಜನ ಏನು ತಪ್ಪು ಮಾಡ್ತಾರಂದರೆ ವರ್ಕ್ ಹಾಕಲಿಕ್ಕೆ ಮೆಜರ್ಮೆಂಟ್ ಬ್ಲೌಸ್ ಇದ್ದು ಕೂಡ ತುಂಬಾ ತಪ್ಪಾಗಿ ಮಾರ್ಕ್ನ ಮಾಡ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ಯಾವ ಥರ ಮಾರ್ಕ್ನ ಹಾಕೋದು ಅಂತಲೂ ಸಹ ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಇವತ್ತಿನ ವಿಡಿಯೋ ಅದೇ ಹೇಳಿದ್ನಲ್ಲ, ಮೆಜರ್ಮೆಂಟ್ ಬ್ಲೌಸ್ ಇದ್ದು ಕೂಡ ತುಂಬಾ ರಾಂಗಾಗಿ ಮಾರ್ಕ್ನ ಮಾಡ್ಕೊಳ್ತೀರಾ ಅಂತ. ಸೊ ಇವಾಗ ಅದನ್ನೇ ತೋರಿಸ್ತೀನಿ ನಿಮಗೆ ಯಾವ ಥರ ಮಾರ್ಕ್ನ ಮಾಡ್ಕೊಬೇಕು ಅಂತ. ಎದ್ದ ತಕ್ಷಣ ಮುಖ ತೊಳ್ಕೊಂಡು ಫಸ್ಟು ವರ್ಕ್ನ ಸ್ಟಾರ್ಟ್ ಮಾಡಿದೆ. ಇದು ವಿಡಿಯೋನೂ ಅಷ್ಟೇನೆ, ನಾಳೆ ಮಾಡೋಣ, ಸಂಜೆ ಮಾಡೋಣ, ಬೆಳಗ್ಗೆ ಮಾಡೋಣ ಅಂತ ಇದೇ ಥರ ಆಗ್ಬಿಡುತ್ತೆ. ಸ್ಟಾರ್ಟ್ ಮಾಡಿದೆ ಅಂತಂದರೆ ಏನೋ ಒಂದು ಇನ್ಫಾರ್ಮೇಷನ್ ಅಂತೂ ಇದ್ದೇ ಇರುತ್ತೆ ನನ್ನ ವಿಡಿಯೋನಲ್ಲಿ, ಯಾವುದೋ ಸುಮ್ಮನೆ ಖಾಲಿ ವಿಡಿಯೋ ಅಂತೂ ಇರೋದಿಲ್ಲ. ಇವತ್ತಿನ ವ್ಲಾಗು ಹೇಗೋಗುತ್ತೋ ಗೊತ್ತಿಲ್ಲ. ಸ್ಟಾರ್ಟಿಂಗಲ್ಲಿ ನಿಮ್ಗೆ ಏನು ಅಂತಂದರೆ ಮೆಜರ್ಮೆಂಟ್ ಬ್ಲೌಸ್ ಇಟ್ಕೊಂಡು ಯಾವ ಥರ ಮಾರ್ಕ್ನ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಅವತ್ತು ಹೇಳಿದೆ ನಾನು ಟ್ಯುಟೋರಿಯಲ್ ಥರ ನಾನು ನನ್ನ ಮಷಿನ್ದು ಕೂಡ ವಿಡಿಯೋನ ಹಾಕ್ತೀನಿ ಅಂತ. ಬಟ್ ವರ್ಕ್ ಜಾಸ್ತಿ ಇರೋದ್ರಿಂದ ಮಷಿನ್ ಫ್ರೀ ಆಗ್ತಿಲ್ಲ, ನಾವು ಕೂಡ ಫ್ರೀ ಆಗ್ತಿಲ್ಲ ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ. ಸೊ ಅದಕ್ಕೋಸ್ಕರ ಇನ್ನೊಬ್ಬರು ನಿಮ್ಮದು ಮಷಿನ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಕಮೆಂಟ್ ಹಾಕಿದ್ರಿ. ಮಷಿನ್ ಬಗ್ಗೆ ನಿಮಗೆ ಏನು ಇನ್ಫಾರ್ಮೇಷನ್ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಮಷಿನ್ ಎಲ್ಲಿ ತೊಗೊಂಡ್ವಿ ಅಂತಲೂ ಹೇಳಿದ್ದೀನಿ, ಅದರ ಪ್ರೈಸ್ ಕೂಡ ಹೇಳಿದ್ದೀನಿ, ಮತ್ತು ಅದನ್ನು ಯಾವ ಥರ ಮೇಂಟೈನ್ ಮಾಡೋದು ಅಂತಲೂ ಸಹ ಹೇಳಿದ್ದೀನಿ. ಸೊ ಇನ್ನೂ ಏನು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಹೇಳ್ಬೇಕಂದ್ರೆ ಮಲ್ಟಿ ನೀಡಲ್ಗಿಂತ ಬೆಸ್ಟ್ ಅಂತಲೇ ಹೇಳ್ತೀನಿ ನಾನು. ಇದನ್ನು ಮಾತ್ರ ನಾನು ಹೇಳಬಲ್ಲೆ, ಮಲ್ಟಿ ನೀಡಲ್ಗಿಂತ ಬೆಸ್ಟ್ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ಮಲ್ಟಿ ನೀಡಲಲ್ಲಿ ಕೆಲವೊಂದು ಆಪ್ಷನ್ ಇಲ್ಲ, ಬಟ್ ಇದರಲ್ಲಿದೆ. ಬಟ್ ನಾವು ಬಿಚ್ಚಿ ಬಿಚ್ಚಿ ಚೇಂಜ್ ಮಾಡಬೇಕು ಅನ್ನೋದೊಂದು ಬಿಟ್ಟರೆ ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ ಅಂತ ಅಂದ್ಕೊಳ್ತೀನಿ. ದಾರ ಚೇಂಜ್ ಮಾಡೋದಾಗಿರ್ಬೋದು, ಫ್ರೇಮ್ ಚೇಂಜ್ ಮಾಡೋದಾಗಿರ್ಬೋದು, ಇಷ್ಟು ಬಿಟ್ಟರೆ ಇನ್ನೆಂಥ ವ್ಯತ್ಯಾಸನೂ ಇಲ್ಲ ಅಂತ ಹೇಳ್ತೀನಿ ಅಷ್ಟೇನೆ. ಬಟ್ ನನಗೇನು ಮಲ್ಟಿ ನೀಡಲ್ ದೊಡ್ಡ ಮಷಿನ್ ಅನ್ನೋದೊಂದು ಬಿಟ್ಟರೆ ನನಗೇನು ವ್ಯತ್ಯಾಸ ಕಾಣಿಸ್ತಿಲ್ಲ ಆ ಮಷಿನ್ನಲ್ಲಿ.
ಬಟ್ ನಾನು ಏನಕ್ಕೆ ತೊಗೊತೀನಿ, ಸ್ಲೀವ್ಸ್ಗೆ ಯೂಸ್ ಆಗುತ್ತೆ ಅಂತ ಅಷ್ಟೇನೆ. ಸ್ಲೀವ್ಸ್ಗೆ ಅಂದರೆ ಎರಡು ಸ್ಲೀವ್ಸು ಒಂದೇ ಸಲ ಆಗುತ್ತೆ ಅನ್ನೋದೊಂದು ಅಷ್ಟೇ ನನಗೆ ಇಷ್ಟ ಆಯಿತು. ಬಟ್ ಹೇಳ್ಬೇಕಂದ್ರೆ ಸುಮಾರು ಕಡೆ ಮಷಿನ್ನ ವಿಚಾರಿಸಿದಾದಮೇಲೆ ನೀವೇನಕ್ಕೆ ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ದೀರಾ ಮಷಿನ್ ಬಗ್ಗೆ, ಈ ಬಗ್ಗೆ ಹೇಳ್ಬೇಕಂದ್ರೆ ಮಲ್ಟಿ ನೀಡಲ್ಗಿಂತ 550 ಈ ಮಷಿನ್ ನೆಕ್ಸ್ಟ್ ರನ್ನಿಂಗ್ ಆಗೋದು ಅಂತ ಹೇಳಿದ್ರು ಕೆಲವೊಬ್ಬರು. ಸೊ ಅದಕ್ಕೆ ನನಗೆ ಮಲ್ಟಿ ನೀಡಲ್ ಮಷಿನ್ ತೊಗೊಳ್ಳೋ ಆಸೆನೇ ಹೋಗ್ಬಿಟ್ಟೈತೆ. ಅದಕ್ಕೋಸ್ಕರ ತೊಗೊಳ್ಳೋ ಆಸೆ ಹೋಗೈತೆ ಅಂದರೆ ತೊಗೊಳ್ದೇ ಇರೋಕ್ಕಾಗಲ್ಲ, ಮುಂದೆ ತೊಗೊಳ್ತೀವಿ. ಬಟ್ ಕೆಲವೊಂದು ಫೀಚರ್ಸ್ ನೆಕ್ಸ್ಟು ಚೇಂಜ್ ಆಗುತ್ತೇನೋ ಇಯರ್ ಇಯರ್ಗೂ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ ಅಷ್ಟೇನೆ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ತೀನಿ. ಕ್ವಿಕ್ಕಾಗಿ ನಿಮಗೆ ಯಾವ ಥರ ಮಾರ್ಕನ್ನು ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಯಾಕೆಂದರೆ ನಾನು ಈ ಜಾಸ್ತಿ ಡಿಸೈನ್ ಬಗ್ಗೆ ಇದ್ರ ಬಗ್ಗೆನೇ ಹೇಳ್ತೀನಿ ವ್ಲಾಗಲ್ಲಿ. ಎಕ್ಸ್ಟ್ರಾ ನಮ್ಮದು ಪರ್ಸ್ನಲ್ ಲೈಫ್ ಬಗ್ಗೆ ನಾನು ಏನು ಹೇಳ್ಕೊಳಕ್ಕೆ ಹೋಗಲ್ಲ. ಯಾಕೆಂದರೆ ನನ್ನ ಸಬ್ಸ್ಕ್ರೈಬರ್ ಬಂದರು ಆಲ್ಮೋಸ್ಟ್ ಟೈಲರ್ಗಳು, ಈ 550 ಈ ಮಷಿನ್ ಇರೋರು ಬರೀ ಇವರೇ ಇರೋದ್ರಿಂದ ನಾನು ಅದನ್ನೇನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗಲ್ಲ. ಸೊ ಇದೇ ಟಾಪಿಕ್ ಬಗ್ಗೆನೇ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ನಿಮಗೇನಾದರೂ ಅದರಲ್ಲಿ ಏನಾದರೂ ಈ ಟಾಪಿಕ್ ಬಗ್ಗೆ ಏನಾದರೂ ಅಂದರೆ ಇದ್ರದ್ದು ಮಷಿನ್ ಬಗ್ಗೆ ಆಗಲಿ ವರ್ಕ್ ಬಗ್ಗೆ ಆಗಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ಮಾರ್ಕ್, ನಾನು ಯಾವ ಥರ ಮಾರ್ಕ್ನ ಮಾಡ್ಕೊಳ್ತೀನಿ ಅಂತ.
ಸೊ ಇದು ಕೂಡ ಈ ಬ್ಲೌಸ್ ಬಂದ್ಬಿಟ್ಟು ಇದು ಕೂಡ ನಾನೇ ವರ್ಕ್ ಮಾಡಿ ಕೊಟ್ಟಿದ್ದೆ ಅವರಿಗೆ ಸ್ಟಾರ್ಟಿಂಗಲ್ಲಿ. ಬಟ್ ಇದು ಸ್ಟಾರ್ಟಿಂಗಲ್ಲಿ ಅಂದರೆ ನಾನು ಈ ಥರ ಪೇಸ್ಟ್ ಮಾಡ್ತಾ ಇದ್ದೆ ಫಸ್ಟು. ಈಗ 1.5 ವರ್ಷದ ಬ್ಯಾಕ್ ಇದು ಈ ಥರ ಪೇಸ್ಟ್ ಮಾಡ್ತಾ ಇದ್ದೆ ನಾನು. ಇತ್ತೀಚೆಗೆ ನಾನು ಅಂದರೆ ಒಂದು 6 to 7 ಮಂತಿಂದ ನಾನು ಮಷಿನಲ್ಲಿ ಹಾಕ್ತಾ ಇರೋದು. Almost machine work, computerised machine work ಯಾರು ವರ್ಕ್ ಮಾಡ್ತಾ ಇದ್ದಾರೋ ಅವ್ರು ಯಾರೂ ಸಹ ಸ್ಟೋನ್ ಚೈನ್ ಬಾಲ್ ಚೈನ್ನ ಹಾಕೋಕೆ ಹೋಗಲ್ಲ. ಯಾಕೆಂದರೆ ಅಷ್ಟೊಂದು ಮೆಥಡ್ ಗೊತ್ತಿರಲ್ಲ, ಅದಕ್ಕೋಸ್ಕರನೇ ಇದು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಈ ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡು ಯಾವ ಥರ ವರ್ಕ್ ಹಾಕ್ಲಿಕ್ಕೆ ಯಾವ ಥರ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇದು ಬಂದ್ಬಿಟ್ಟು ಬ್ಲೌಸು, ಸ್ಯಾರಿ ಬ್ಲೌಸು ನಾನು ದಾರ ಎತ್ತಿಟ್ಕೊಂಡಿದ್ದೀನಿ. ಸೊ ಸೀರೆ ಬಂದ್ಬಿಟ್ಟು ಜಿಗ್ಜಾಗ್ ಫಾಲ್ಗೆ ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಎರಡು ಸೈಡು ಸೇಮ್ ಬಾರ್ಡ್ರ್ ಇದೆ. ಸೊ ಎರಡು ಸೈಡು ಸೇಮ್ ಬಾರ್ಡ್ರ್ ಇಲ್ಲ ಅಂತಂದರೆ ಕೆಲವೊಂದು ಬ್ಲೌಸ್ಗಳಿಗೆ ಒಂದು ಚಿಕ್ಕ ಬಾರ್ಡ್ರ್ ಕೊಟ್ಟಿರ್ತಾರೆ, ಒಂದು ದೊಡ್ಡ ಬಾರ್ಡ್ರ್ ಕೊಟ್ಟಿರ್ತಾರೆ. ದೊಡ್ಡ ಬಾರ್ಡ್ರ್ ಇರೋದನ್ನು ಸ್ಲೀವ್ಸ್ಗೆ ಇಟ್ಕೊಳ್ಳಿ, ಚಿಕ್ಕ ಬಾರ್ಡ್ರ್ ಇರೋದನ್ನು ತೊಗೊಳ್ಳಿ. ಸೊ ಈ ಥರ ಎರಡು ಬಾರ್ಡ್ರು ಒಂದೇ ಒಂದೇ ಸೈಡ್ ಕೊಟ್ಟಾಗ, ಅಂದರೆ ಒಂದೇ ಥರ ಕೊಟ್ಟಾಗ ಯಾವ ಬಾರ್ಡ್ರು ಸುಕ್ಕಾಗಿದೆ ನೋಡ್ಕೊಳ್ಳಿ. ಜಾಸ್ತಿ ಸುಕ್ಕಾಗಿರೋ ಬಾರ್ಡ್ರನ್ನ ನಾವು ಬ್ಯಾಕ್ಗೆ ತೊಗೊಳ್ಳಿ, ಏನು ಪ್ಲೈನಾಗಿ ಚೆನ್ನಾಗಿರೋದನ್ನ ಸ್ಲೀವ್ಸ್ಗೆ ಇಟ್ಕೊಳ್ಳಿ. ಯಾಕೆಂದರೆ ಬ್ಯಾಕ್ ಪಾರ್ಟಲ್ಲಿ ಇದು ಓಕೆ ಏನೂ ಯೂಸ್ ಆಗಲ್ಲ ಒಂದು ಬಾರ್ಡ್ರು. ಅದಕ್ಕೋಸ್ಕರ ಇದು ನೋಡಿ ಎಷ್ಟು ಫುಲ್ಲು ರಿಂಕಲ್ಸ್ ಬಂದೋಗಿದೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ಬ್ಯಾಕ್ ತೊಗೊಳ್ತೀನಿ. ಇದು ಚೆನ್ನಾಗಿರೋದ್ರಿಂದ ಇದನ್ನು ಸ್ಲೀವ್ಸ್ಗೆ ಅಂತ ಇಟ್ಕೊಳ್ತೀನಿ. ಸೊ ಈ ಡಿಸೈನ್ ಬಂದು ಮತ್ತೆ ಎಗೈನ್ ಪಿಕಾಕ್ ಡಿಸೈನ್ನೇ ಹಾಕ್ತಾ ಇರೋದು. ಪಿಕಾಕ್ ಫುಲ್ ಟ್ರೆಂಡಿಂಗಲ್ಲಿದೆ. ಈಗ ಮತ್ತೆ ಇನ್ನೊಂದು ಡಿಸೈನ್ನ ವರ್ಕ್ ಹಾಕಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದು ಕೂಡ ಇವಾಗ ಜಸ್ಟ್ ಹಾಕಿದ್ದೀನಿ ಅಷ್ಟೇ, ಆಲ್ರೆಡಿ 3 ಡಿಸೈನ್ ಬುಕ್ ಆಗಿದೆ ಆಗಲೇ ಅದು. ನೆಕ್ಸ್ಟ್ ಇದು ನಾನು ಇವಾಗ ಮಾರ್ಕ್ ಮಾಡ್ತಿರೋ ಡಿಸೈನ್ ಬಂದುಬಿಟ್ಟು ಪಿಕಾಕ್ ಡಿಸೈನ್ಗೆ ಮಾರ್ಕ್ ಮಾಡ್ತಾ ಇರೋದು. ಸೊ ಈ ಥರ ಸೆಂಟ್ರಿಗೆ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡ್ಕೊಂಡಾದಮೇಲೆ ಇದು ಬಾರ್ಡ್ರನ್ನ ಯಾವುದೇ ಕಾರಣಕ್ಕೂ ವರ್ಕ್ ಹಾಕಬೇಕಾದ್ರೆ ವರ್ಕ್ ಹಾಕೋ ಬ್ಲೌಸ್ಗಳಿಗೆ ಬಾರ್ಡ್ರನ್ನ ಪ್ರಿಫರ್ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಅದು ಇದು ಎಲ್ಲನೂ ಕಲಬೆರಕೆ ಆಗಿಬಿಟ್ಟು ಒಳ್ಳೆ ಚಿತ್ರಾನ್ನ ಮೊಸರು ಥರ ಆಗ್ಬಿಡುತ್ತೆ. ಸೊ ಫಸ್ಟು ಕಸ್ಟಮರ್ ಬಂದಾಗ ಬಾರ್ಡ್ರು ಬೇಕಾ ಬೇಡವಾ ಅಂತ ಎಲ್ಲನೂ ಕೇಳ್ಕೊಳ್ಳಿ. ವರ್ಕ್ ಹಾಕ್ತಾ ಇರೋ ಬ್ಲೌಸ್ ಪೀಸ್ಗಳಿಗೆ ಬಾರ್ಡ್ರನ್ನ ಬ್ಯಾಕ್ ಸೈಡು ಪ್ರಿಫರ್ ಮಾಡೋಕ್ಕೆ ಹೋಗ್ಬೇಡಿ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಬೇಕು ಅನ್ನೋರಿಗೆ ಏನೂ ಮಾಡೋಕ್ಕಾಗಲ್ಲ, ಹಾಕ್ಕೊಡಿ. ಸೊ ಅದಾದಮೇಲೆ ಈ ಥರ ಕತ್ರಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ನಾನು ಇಲ್ಲಿ ಮಷಿನ್ ಹತ್ರನೇ ಮಾರ್ಕ್ ಮಾಡ್ತಿರೋದ್ರಿಂದ ಪೀಸ್ ಜರುಗುತ್ತೆ ಅಂತ ಇಟ್ಟಿದ್ದೀನಿ ಅಷ್ಟೇ. ಸೊ ಇವಾಗ ಇದೇನಿದೆಯಲ್ಲ ಬ್ಲೌಸು, ಸೊ ಫುಲ್ ಕ್ಯಾಪ್ಚರ್ ಆಗ್ತಾ ಇದೆಯಲ್ವೋ ಗೊತ್ತಿಲ್ಲ ನಿಮಗೆ. ಓಕೆ, ಈ ಥರ ಫುಲ್ಲು ಡಬಲ್ ಫೋಲ್ಡ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ಡಬಲ್ ಫೋಲ್ಡ್ ಆದಮೇಲೆ ಇದು ಬ್ಲೌಸ್ ಮೆಜರ್ಮೆಂಟ್ ಇರುತ್ತಲ್ಲ, ಈ ಪೋರ್ಷನ್ ಏನಿರುತ್ತೆ ಇದು ಮತ್ತು ಇದು ಕರೆಕ್ಟಾಗಿ ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಅಂದರೆ ಕರೆಕ್ಟಾಗಿ ಏನು ಹೆಚ್ಚು ಕಮ್ಮಿ ಇಲ್ಲದೇ ಬರುತ್ತೆ ಅಂತ ಅಷ್ಟೇನೆ. ಸೊ ಓಕೆನಾ, ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಇವೆರಡೂ ಭುಜ ಏನು ಇರುತ್ತಲ್ಲ ಬ್ಲೌಸ್ ಪೀಸ್ದು, ಇದು ಕರೆಕ್ಟಾಗಿರಬೇಕು. ಬ್ಲೌಸು ಫುಲ್ಲು ಕೂಡ ಎಲ್ಲೂ ರಿಂಕಲ್ಸ್ ಇಲ್ಲದೆ ಇರೋ ಥರ ನೀಟಾಗಿ ಈ ಥರ ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲ ನೀವು ಇದು ಆಗಲ್ಲ, ನಮ್ಗೆ ಇದೆಲ್ಲ ಆಗಲ್ಲ ಅಂದರೆ ನಾರ್ಮಲ್ ಟೇಪ್ ತೊಗೊಂಡು ಟೇಪಲ್ಲಿ ಕೂಡ ಮೆಜರ್ಮೆಂಟ್ ಮಾಡಿಕೊಂಡು ಹಾಕೊಬೋದು. ಈ ಥರ ಕಾಣಿಸ್ತಾ ಇದೆಯಾ? ಈ ಥರ ಬ್ಲೌಸ್ನ ಇಟ್ಕೊಂಡು ಕರೆಕ್ಟಾಗಿ ಇಲ್ಲಿ ನೋಡಿ, ಇಲ್ಲಿ ಬಾರ್ಡ್ರಿಂದ 1 ಇಂಚ್ ಗ್ಯಾಪ್ ಇರಬೇಕು. ಬಾರ್ಡ್ರು ತೊಗೊಳ್ತೀನಿ ಅನ್ನೋರು ಬಾರ್ಡ್ರು ತೊಗೊಂಡು ಕೂಡ ವರ್ಕ್ ಮಾಡ್ಕೊಳ್ಳಿ. ಇಷ್ಟು 1 ಇಂಚಷ್ಟು ಆ ಥರ ಬಾರ್ಡ್ರು ಕೇಳ್ತಾರೆ, ಬಟ್ ಕೇಳೋರು ಕೇಳ್ತಾರೆ. ಇಲ್ಲಿ ನೋಡಿ, ಕರೆಕ್ಟಾಗಿ ಇದು ಬ್ಲೌಸ್ ಕರೆಕ್ಟಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ ನೆಕ್ಕಿಗೆ ಎಷ್ಟು ಬೇಕು, ಇಲ್ಲೆಷ್ಟು ಬೇಕು, ಇಲ್ಲೆಷ್ಟು ಬೇಕು, ಕರೆಕ್ಟಾಗಿ ಅದು ಕೂತ್ಬಿಡುತ್ತೆ ಬ್ಲೌಸ್ದೇನೆ. ಆವಾಗ ನಾವು ಇಲ್ಲೊಂದು ಮಾರ್ಕ್ ಹಾಕ್ಕೊಬೇಕು. ಮತ್ತು ಇಲ್ಲಿದೆಯಲ್ಲ ಈ ಸ್ಟ್ರೈಟ್ ಲೈನಿಂದ ಹಾಫ್ ಇಂಚ್ ಮೇಲ್ಗಡೆ ತೊಗೊಬೇಕು ನಾವು, ಯಾಕಂದರೆ ಇಲ್ಲಿ ಫೋಲ್ಡಿಂಗ್ ಮಾಡಿರ್ತಾರೆ, ಮತ್ತು ವರ್ಕ್ ಹಾಕಬೇಕಾದ್ರೆ ಬಟ್ಟೆ ಸಿಂಕೋದು ಅಥವಾ ಗುಂಜಾಗೋದು ಅದೆಲ್ಲನೂ ಹಾಕ್ತಾ ಇರುತ್ತೆ. ಎಕ್ಸ್ಟ್ರಾ ಕಟಿಂಗ್ ಹೋದ್ರೂ ಪರವಾಗಿಲ್ಲ, ಒಂದು ಹಾಫ್ ಇಂಚ್ ಬಿಟ್ಕೊಂಡು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ, ಇದು ಆಯಿತು. ಇದಾದಮೇಲೆ ಇದನ್ನು ನೀಟಾಗಿ ಸ್ಲೀವ್ಸ್ನ ಮೇಲ್ಗಡೆ ಎತ್ತಿದ್ರೆ ಈ ಕಂಕಳು ರೌಂಡು ಶೇಪ್ ಕೂಡ ಕರೆಕ್ಟಾಗಿ ಬಂದ್ಬಿಡುತ್ತೆ ನಿಮಗೆ. ಸೊ ಕಾಣ್ತಾ ನಿಮಗೆ ಕರೆಕ್ಟಾಗಿ ಶೇಪ್ ಗೊತ್ತಾಗ್ತಾ ಇರ್ಬೋದು. ಈ ಕಂಕಳು ರೌಂಡ್ ಶೇಪ್ ಕೂಡ ಕರೆಕ್ಟಾಗಿ ಬಂದ್ಬಿಡುತ್ತೆ. ಇದು ಬ್ಲೌಸು ಸುಕ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ, ಸುಕ್ ಬಂದರೆ ಬರಲಿ. ಬಟ್ ಈ ಬ್ಲೌಸ್ ಏನು ಶೇಪ್ ಇದೆಯಲ್ಲ ಇದು ಕರೆಕ್ಟಾಗಿ ಕೂರಬೇಕು. ಬ್ಲೌಸ್ ನಾವು ಕಟಿಂಗ್ ಶೇಪ್ ಯಾವ ಥರ ಬರುತ್ತೋ ಕರೆಕ್ಟಾಗಿ ಆ ಶೇಪ್ ಕೂರಬೇಕು. ಅದಾದಮೇಲೆ ಈ ಕಂಕ್ಳದ್ದು ಕಟಿಂಗ್ ಇರುತ್ತಲ್ಲ ಅದಕ್ಕಿಂತ 1, 1.5 ಇಂಚು ಇಲ್ಲ 2 ಇಂಚು ಮೇಲ್ಗಡೆ ಮಾರ್ಕ್ನ ಮಾಡ್ಕೊಳ್ಳಿ. ಓಕೆನಾ, ಮಾರ್ಕ್ ಆದಮೇಲೆ ಇದನ್ನು ತೆಗೆದ್ಬಿಡಿ. ಇದು ಕರೆಕ್ಟಾಗಿ ಸೆಂಟ್ರ್ ಬ್ಲೌಸು, ಸೆಂಟ್ರ್ ಪಾಯಿಂಟ್ ಇದು ಮೇಲ್ಗಡೆ ಶೋಲ್ಡರು. ಇದಾದಮೇಲೆ ಒಂದು ಪಾಯಿಂಟಷ್ಟು ಸ್ವಲ್ಪ ಜಾಸ್ತಿ ತಗೊಳ್ಳಿ ವರ್ಕ್ ಹಾಕಬೇಕಾದ್ರೆ, ಯಾಕಂದರೆ ಬ್ಲೌಸ್ದು ಕಟಿಂಗ್ ಆದಮೇಲೆ ಸ್ವಲ್ಪ ಕುಗ್ಗಿರುತ್ತೆ, ಸೊ ಅದಕ್ಕೋಸ್ಕರ ಅಷ್ಟೇನೆ. ಸೊ ಇದಾದಮೇಲೆ ನಾರ್ಮಲ್ ಫ್ರಂಟು ನಾರ್ಮಲ್ ಎಲ್ರದ್ದು ಸಹ 7.5ರಿಂದ 8 ತೊಗೊಂಡೇ ತೊಗೊತೀವಿ. ಸೊ ಅಂದಾಜಾಗೆ ಮಾರ್ಕ್ ಹಾಕ್ಕೊಳ್ಳಿ. ಸೊ ನಾನು ಅಂದಾಜಾಗೆ ಹಾಕ್ಕೊತೀನಿ. ಸೊ ನೀವು ಬೇಕು ಅಂದರೆ ಮೆಜರ್ಮೆಂಟ್ನ ತೊಗೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ಇದು ಫ್ರಂಟ್, ಇದು ಬ್ಯಾಕು. ಸೊ ಬ್ಯಾಕು ಇನ್ನೊಂದು ಏನಂತಂದರೆ, ಈಗೇನೋ ಒಂದು ಸೈಡ್ ಆಗ್ಬಿಡ್ತು, ಇನ್ನೊಂದು ಸೈಡ್ ಹಾಕ್ಕೊಳ್ಳೋದು ಹೇಗೆ ಅಂತಂದರೆ, ಸೊ ಈ ಥರ ಮಾರ್ಕ್ನ ಮಾಡಿ. ಮಾರ್ಕ್ ಆದಮೇಲೆ ಸೊ ಈ ಥರ ಇಟ್ಕೊಳ್ಳಿ, ಇಲ್ಲಿ ಕೈ ಇಟ್ಬಿಟ್ಟು ಹಿಂಗೆ ರಿಟರ್ನ್ ಹಾಕ್ಬಿಟ್ಟು ಇಲ್ಲೊಂದು ಮಾರ್ಕ್ನ ಮಾಡಿ. ಇದಾದಮೇಲೆ ಎರಡನ್ನೂ ಓಪನ್ ಮಾಡಿ. ಸೊ ಎರಡನ್ನೂ ಓಪನ್ ಆದಮೇಲೆ ಈ ಥರ ಸ್ಟ್ರೈಟ್ ಲೈನ್ ಹೇಳ್ಕೊಳ್ಳೋದ್ರಿಂದ ನಮಗೆ ವರ್ಕ್ ಹಾಕಲಿಕ್ಕೂ ಕೂಡ ಈಸಿ ಆಗುತ್ತೆ. ಅಂದರೆ ಫ್ರೇಮ್ ಲೆಫ್ಟು ರೈಟು ನಮಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಒಂದು ಸ್ಟ್ರೈಟಾಗಿ ಡಾಟ್ ಇಟ್ಕೊಂಡು ಲೈನ್ನ ಹೇಳ್ಕೊಳ್ಳಿ. ಸೊ ಇಷ್ಟೇ ಬ್ಲೌಸು ಮಾರ್ಕಿಂಗ್ ಮೆಜರ್ಮೆಂಟ್ ಇಟ್ಕೊಂಡು ಯಾವ ಥರ ಮಾರ್ಕ್ ಮಾಡಬೇಕು ಅಂತ ಅನ್ನೋರಿಗೆ. ಸೊ ಇದು ಇವತ್ತೊಂದೊಬ್ಬರು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು, ನಾನು ಹಾಕಿರೋ ವರ್ಕು ಕರೆಕ್ಟ್ ಇದೆಯಾ ತಪ್ಪಿದೆಯಾ ಹೇಳಿ ಅಂತ. ಅವ್ರದ್ದು ಏನೂ ತಪ್ಪು ಇರಲಿಲ್ಲ, ಬಟ್ ಅವ್ರಿಗೆ ವಾಯ್ಸ್ ಮೆಸೇಜ್ ಹಾಕಿದ್ದೀನಿ ಅದು ಏನು ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಜಾಯ್ನಿಂಗ್ ಅಂತ ಬಂದಾಗ ಸ್ವಲ್ಪ ನೋಡಿಕೊಂಡು ಜಾಯ್ನಿಂಗ್ ಮಾಡಿ ಅಷ್ಟೇನೆ. ಇವಾಗ ಇದು ಮುಗೀತು, ಇಷ್ಟೇನೆ. ಸ್ಲೀವ್ಸ್ ಮಾರ್ಕಿಂಗ್ ಹೇಗೆ ಮಾಡ್ತೀರಾ ಅಂತ ಕೇಳಬೇಡಿ. ಆಮೇಲೆ ಸ್ಲೀವ್ಸ್ ಮಾರ್ಕಿಂಗ್ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸ್ಲೀವ್ ಮಾರ್ಕಿಂಗ್ ಮಾಡೋದು ತುಂಬಾ ಈಸಿ. ನಾನು ಸ್ಲೀವ್ ಮಾರ್ಕಿಂಗ್ ಮಾಡೋದು ಇದೇ ಥರನೇ. ಈ ಥರ ಎರಡು ಫೋಲ್ಡಿಂಗ್ ಮಾಡಿ ಇಟ್ಕೊಳ್ತೀನಿ, ಮತ್ತು ಈ ಥರ 4 ಫೋಲ್ಡಿಂಗ್ ಮಾಡ್ತೀನಿ. ಆಮೇಲೆ ಈ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡ್ತೀನಿ. ಸ್ಲೀವ್ಸಿಗೆ ಬೇಕಾಗಿರೋದು ಮೇನ್ ಸೆಂಟರ್ ಪಾಯಿಂಟೇ ಬೇಕಾಗೋದು ಕರೆಕ್ಟಾಗಿ. ಸ್ಲೀವ್ಸ್ ಎರಡು ಸ್ಲೀವ್ಸು ಸೆಂಟರ್ ಬೇಕಾಗೋದು, ಯಾಕಂದರೆ ಅದೇ ತೋರಿಸೋದು ಮೇನಾಗಿ ಸ್ಲೀವ್ಸಿಗೆ. ಸೊ ಈ ಥರ ಒಂದು ಸ್ಟ್ರೈಟಾಗಿ ಲೈನ್ ಹೇಳ್ಕೊತೀನಿ. ಸೊ ಎರಡು ಸೈಡಿಗೆ ಕೂಡ ಸೇಮ್. ಈ ಥರ ಸ್ಟ್ರೈಟಾಗಿ ಲೈನ್ನ ಹೇಳ್ಕೊತೀನಿ. ಕೆಳಗಡೆ ಇಲ್ಲಿ ಯಾಕೆ ಹಿಂಗೆ ಲೈನ್ ಹೇಳಿದ್ರೆ ಅನ್ನೋದು, ಇಲ್ಲಿ ಕೆಳಗಡೆ ಏನು ಲೈನ್ ಇರುತ್ತಲ್ಲ ಅದೇ ಪಾರ್ಟಲ್ಲಿ ಒಂದು ಲೈನ್ನ ಹೇಳ್ಕೊತೀನಿ. ಸೊ ಅಷ್ಟೇ ಬ್ಲೌಸ್ ಮಾರ್ಕಿಂಗ್, ಬ್ಲೌಸ್ ಮೆಜರ್ಮೆಂಟ್ನ ಇಟ್ಕೊಂಡು ಯಾವ ಥರ ಮಾರ್ಕ್ ಮಾಡೋದು ಅಂತ ತೋರಿಸಿದ್ದೀನಿ ಇವತ್ತಿನ ವೀಡಿಯೋದಲ್ಲಿ. ಸೊ ಬನ್ನಿ ವರ್ಕ್ ಕೂಡ ಸ್ಟಾರ್ಟ್ ಮಾಡೋಣ.
ನಿಮ್ಮೆಲ್ರಿಗೂ ಕೂಡ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಡಿಸೈನು, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರ, ನಾನು ಎಲ್ಲ ವೀಡಿಯೋಸಲ್ಲಿನೂ ಹೇಳ್ತೀನಿ.